ಶಿಡ್ಲಘಟ್ಟ ನಗರದ ಪ್ರವಾಸಿ ಮಂದಿರದಲ್ಲಿ ಸಮತಾ ಸೈನಿಕ ದಳ ಹಾಗೂ Republic Party of India RPI ಪಕ್ಷ ಬಲಗೊಳಿಸುವ ನಿಟ್ಟಿನಲ್ಲಿ ಹೋಬಳಿ ಮಟ್ಟದ ಜಂಗಮಕೋಟೆ ಗ್ರಾಮ ಶಾಖೆಯ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮವನ್ನು ತಾಲೂಕು ಅಧ್ಯಕ್ಷ ಕೆಎಸ್ ಕೃಷ್ಣಮೂರ್ತಿ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡಿದ್ದು, ಸರ್ವಾನುಮತದಿಂದ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಶುಭ ಕೋರಿ ಮಾತನಾಡಿದರು. ಸಮತಾ ಸೈನಿಕ ದಳ ಸಂಘಟನೆ ಹಾಗೂ RPI ಪಕ್ಷದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರ ಆದೇಶ ಹಾಗೂ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಯಾದ ಜೆಸಿ ವೆಂಕಟರಮಣಪ್ಪನವರ ಮಾರ್ಗದರ್ಶನದಲ್ಲಿ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಹೋಬಳಿ ಹಾಗೂ ಗ್ರಾಮ ಮಟ್ಟದಲ್ಲಿ ಸಂಘಟನೆಯ ಘಟಕಗಳನ್ನು ರಚಿಸಿ ಸಂಘಟನೆ ಹಾಗೂ RPI ಪಕ್ಷವನ್ನ ಬಲಗೊಳಿಸುವ ನಿಟ್ಟಿನಲ್ಲಿ ಸಂಘಟಿತರನ್ನಾಗಿ ಮಾಡಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷರಾಗಿ ಜಮೀರ್ ಪಾಷಾ ಮತ್ತು ಜಂಗಮಕೋಟೆ ಹೋಬಳಿ ಅಧ್ಯಕ್ಷರನ್ನಾಗಿ ಸೈಫುಲ್ಲಾ, ಜಂಗಮಕೋಟೆ ಗ್ರಾಮ ಶಾಖೆಯ ಅಧ್ಯಕ್ಷರನ್ನಾಗಿ ನಾರಾಯಣಸ್ವಾಮಿ, ಗೌರವಾಧ್ಯಕ್ಷರಾಗಿ ತಾಜ್ ಪಾಷಾ, ಕಾರ್ಯಾಧ್ಯಕ್ಷರಾಗಿ ಸದ್ದಾಂ ಪಾಷಾ, ಪ್ರಧಾನ ಕಾರ್ಯದರ್ಶಿಯಾಗಿ ನಾಸಿಂ ಪಾಷಾ, ಖಜಾನ್ಸಿಯಾಗಿ ಬಾಬಾಜಾನ್, ಉಪಾಧ್ಯಕ್ಷರಾಗಿ ಇಂತಿಯಾಜ್ ಪಾಷಾ, ಸಾದಿಕ್ ಪಾಷಾ, ಆಸಿಕ್ ಪಾಷಾ, ಸಂಘಟನಾ ಕಾರ್ಯದರ್ಶಿಯಾಗಿ ಶಫಿವುಲ್ಲಾ, ಸದಿಕ್, ಮೌಲಾ, ನಯಾಜ್ ಪಾಷಾ ರವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದರು. ಇದೇ ಕಾರ್ಯಕ್ರಮದಲ್ಲಿ ತಾಲೂಕು ಮಟ್ಟದ ಪದಾಧಿಕಾರಿಗಳಾದ ಎಂ ವಿಜಯಕುಮಾರ್, ಮುನಿ ಆಂಜನಪ್ಪ, ಮುನಿಕೃಷ್ಣಪ್ಪ, ಚಿಕ್ಕನರಸಿಂಹಪ್ಪ, ಜಗದೀಶ್ವರಯ್ಯ, ನಂಜಪ್ಪ, ನರಸಿಂಹಮೂರ್ತಿ, ನರಸಪ್ಪ, ಹಿರಿಯ ಮುಖಂಡರಾದ ದೊಣ್ಣಹಳ್ಳಿ ಶ್ರೀರಾಮಪ್ಪ, ವೈವಂಶನಹಳ್ಳಿ ಮುನಿಯಪ್ಪ ಹಾಜರಿದ್ದರು. ಶಿಡ್ಲಘಟ್ಟ ತಾಲೂಕು ಹೋಬಳಿ ಗ್ರಾಮ ಮಟ್ಟದಲ್ಲಿ ಎಲ್ಲ ನೂತನ ಪದಾಧಿಕಾರಿಗಳಿಗೆ ಸಂಘಟನೆಯ ಶಾಲು ಹಾಕಿ ಶುಭ ಕೋರಿದರು.
ಇಷ್ಟು ಪದಾಧಿಕಾರಿಗಳನ್ನು ನಾವು ಆಯ್ಕೆ ಮಾಡಿರ್ತಕ್ಕಂತಹ ಉದ್ದೇಶ, ಯಾವುದೇ ಒಂದು ಜಾತಿ, ಭೇದ, ಮತ, ಧರ್ಮ ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಅಡೆತಡೆಗಳು ನಮ್ಮಲ್ಲಿ ಬರೋದಿಲ್ಲ. ಯಾಕೆ ಅಂತಂದರೆ ನಾವು ಇವತ್ತು ಅಂಬೇಡ್ಕರ್ ಸಿದ್ಧಾಂತವನ್ನು ನಾವು ಹಿಡಿದು ಅಂಬೇಡ್ಕರ್ ಸಿದ್ಧಾಂತಗಳ ನಿಟ್ಟಿನಲ್ಲಿ ಇವತ್ತು ನಾವು ಸಾಮಾಜಿಕ ನ್ಯಾಯವನ್ನು ಕೊಡಿಸೋದಕ್ಕೆ ಇವತ್ತು ಇಡೀ ನಮ್ಮ ತಾಲೂಕಿನ ನಾವು ಏನು ಪದಾಧಿಕಾರಿಗಳಿದ್ದೀವಿ, ನಮ್ಮ ಪದಾಧಿಕಾರಿಗಳೆಲ್ಲರೂ ಕೂಡ ಇವತ್ತು ನಿಷ್ಠೆಯಿಂದ ಸಾಮಾಜಿಕ ನ್ಯಾಯ ಕೊಡಿಸೋದ್ರಲ್ಲಿ ನಾವು ಮುಂದಾಗ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನು ಅಳವಡಿಸ್ಕೊಂಡು ಅವರ ಸಿದ್ಧಾಂತಗಳಲ್ಲಿ ನಾವು ಇವತ್ತು ನೇರ ನುಡಿಯಾಗಿ ಸಮಾಜಕ್ಕೆ, ಸಮಾಜದ ಜನತೆಗೆ ಯಾರು ನೊಂದು ನಮ್ಮಲ್ಲಿ ಬರ್ತಾರೆ ಅಂಥವರಿಗೆ ಇವತ್ತು ನಾವು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಎಲ್ಲ ರೀತಿಯಾದಂತಹ ನ್ಯಾಯಯುತವಾಗಿ ನ್ಯಾಯವನ್ನು ದೊರಕಿಸಿಕೊಡುವಂತಹ ಒಂದು ನಿಟ್ಟಿನಲ್ಲಿ ಇವತ್ತು ಈ ತಾಲೂಕಿನಲ್ಲಿ ನಮ್ಮ ಪದಾಧಿಕಾರಿ ಇವತ್ತು ನಾವೆಲ್ಲ ಕೂಡ ಸೈನಿಕರಾಗಿ, ಅಂದರೆ ಈ ಒಂದು ಸಮತಾ ಸೈನಿಕ ದಳದ ಹೆಸರಿನಲ್ಲಿ ಅಥವಾ ರಿಪಬ್ಲಿಕನ್ ಪಾರ್ಟಿ ಆಫ್ ಹೆಸರಿನಲ್ಲಿ ಯಾವುದೇ ರೀತಿಯಾದಂತಹ ಪದಾಧಿಕಾರಿಗಳು, ನಮ್ಮಲ್ಲಿರ್ತಕ್ಕಂತಹ ಪದಾಧಿಕಾರಿಗಳು ಯಾವುದೇ ಒಂದು ಪದವಿಗಳನ್ನು ದುರುಪಯೋಗ ಮಾಡ್ಕೊಳ್ಳದೆ ಪ್ರತಿಯೊಬ್ಬ ಪದಾಧಿಕಾರಿಯೂ ಸಹ ಇವತ್ತು ಸೈನಿಕರಾಗಿ ನ್ಯಾಯ ಕೊಡಿಸೋದ್ರಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ನಾವು ಇವತ್ತು ಮುಂದುವರಿಸ.